ಈ ನೇಮ್ ತುಂಬಾ ಡಿಫ್ರೆಂಟ್ ಆಗಿ ಆಗಿದೆ, ಕಿಸ್ಸಿಂಗ್ ಗೌರಮಿ. ನಾನು ಇಷ್ಟು ದಿನ ಹಾವು ನೋಡಿದೀನಿ, ಬಟ್ ಹಾವು ತರ ಇರೋ ಫಿಶ್ ನ ನೋಡಿಲ್ಲ. ಆ ಕಡೆ. ಇದು ರೆಡ್ ಕ್ಯಾಪ್ ಗೋಲ್ಡ್ ಅಂತೆ. ರೆಡ್ ಕ್ಯಾಪ್ ಇದೆ ನೋಡಿ ಇದಕ್ಕೆ. ಸಿಲ್ವರ್ ಡಾಲರ್ ಫಿಶ್ ಇದರ ಹೆಸರು. ನೇಟಿವ್ ಬಂದು ಸೌತ್ ಅಮೆರಿಕಾ ಅಂತ ಬರ್ದಿದ್ದಾರೆ. ಅಂಡ್ ಈ ಫಿಶ್ ನೋಡಿ, ಇದು ಆಲ್ಬಿನೋ ಟ್ವಿನ್ ಫಿನ್ ಬಾರ್ಬ್ ಅಂತ, ಬಟ್ ಯಾವ ಮೂಲ ಅಂತ ಬರ್ದಿಲ್ಲ ಇದ್ರಲ್ಲಿ. ಈ ಫಿಶ್ ನೋಡಿ ಸಖತ್ತಾಗಿದೆ. ಇದರ ಹೆಸರು ಬಂದು ಸ್ನೋ ವೈಟ್ ಸಿಕ್ ಚೈಲ್ಡ್ ಅಂತ. ಆಸ್ಕರ್ ಫಿಶ್, ಥೈಲ್ಯಾಂಡ್. ಚೆನ್ನಾಗಿದೆ ನೋಡಿ ಇಲ್ಲಿ ಇದರ ಬಾಲ. ಫ್ಲವರ್ ಹಾರ್ನ್ ಒರಿಜಿನಲ್ಲಿ ಬಂದು ಇದು ಮಲೇಷಿಯಾ ಆ, ತಳಿ ಅನ್ಸುತ್ತೆ. ನೋಡಿ ಇದರ ಹ್ಯಾಟ್ ಯಾವ ತರ ಇದೆ ಅಂತ, ತಲೆ ಹ್ಯಾಟ್ ರೀತಿ ಇದೆ. ಸಿಂಗಲ್ ಫಿಶ್ ನೋಡಿ, ಇದರ ಹೆಸರು ಸ್ವಲ್ಪ ಡಿಫ್ರೆಂಟ್ ಆಗಿ ಆಗಿದೆ, ಕಿಸ್ಸಿಂಗ್ ಗೌರಮಿ ಅಂತ. ಇದರ ಒರಿಜಿನಾಲಿಟಿ ಬಂದು ಸೌತ್ ಏಷ್ಯಾ ಏಷ್ಯಾ. ಇದರ ಹೆಸರು ವೆನ್ಸ್ ಟುಸ್ಟ್ ಸ್ಲಿಚ್ಡ್ ಫಿಶ್. ಹೆಸರುಗಳೇ ತುಂಬಾ ಡಿಫ್ರೆಂಟ್ ಆಗಿದೆ ಇದ್ರದ್ದೆಲ್ಲ. ಈ ಫಿಶ್ ಟೈಗರ್ ಆಸ್ಕರ್ ಫಿಶ್.
ಇದರ ನೇಟಿವ್ ಬಂದು ಸೌತ್ ಅಮೆರಿಕಾ. ಹೆಸರು ಬೋರ್ಡ್ ಏನ್ ಹಾಕಿಲ್ಲ. ಈ ಫಿಶ್ ಅಂತೂ ಅಟ್ರಾಕ್ಟಿವ್ ಆಗಿದೆ. ಸ್ನೋ ವೈಟ್ ಏಂಜಲ್ ಫಿಶ್. ಇದರ ಮೂಲ ಬಂದು ಬ್ರೆಜಿಲ್. ಹೇಗಿದೆ ನೋಡಿ, ಸಖತ್ತಾಗಿದೆ. Black and orange mix colour. Tin foil barb, South East Africa. Red and black and white, yellow, pink colour ಕೂಡ ಇದೆ. ನೋಡೋದಕ್ಕಂತೂ ತುಂಬಾನೇ ಅಟ್ರಾಕ್ಟಿವ್ ಆಗಿದೆ. ಇದು ಬಂದು ಟೈಗರ್ ಬಾರ್ಬ್. ಮೇ ಬಿ ಇದರಲ್ಲಿ ಪಟ್ಟೆ ಪಟ್ಟೆ ಇದೆ ಇರೋ ಇದಕ್ಕೋಸ್ಕರ ಟೈಗರ್ ತರನೇ ಇದೆ ಅಂತ ಮೇ ಬಿ ಟೈಗರ್ ಬಾರ್ಬ್ ಅಂತ ನೇಮ್ ಇಟ್ಟಿರ್ಬೋದು. ಈ ಫಿಶ್ ನೇಮ್ ಗೊತ್ತಿಲ್ಲ, ಹೆಸರೇನು ಹಾಕಿಲ್ಲ. ಇನ್ನು ಈ ಫಿಶ್ ನೋಡಿ, ಬ್ಲ್ಯಾಕ್ ಗೋಸ್ಟ್ ಫಿಶ್ ಅಂತೆ. ಸೇಮ್ ಗೋಸ್ಟ್ ತರಾನೇ ಇದೆ. ಸಡನ್ ಆಗಿ ಫಿಶ್ ಅಂತಾನೆ ಅನ್ನಿಸ್ತಿಲ್ಲ, ಒಂಥರ ಡಿಫ್ರೆಂಟ್ ಆಗಿದೆ ನೋಡಿ ಈ ಫಿಶ್ ಅಂತೂನು. ಈ ಫಿಶ್ ಎಷ್ಟು ಕ್ಯೂಟ್ ಆಗಿದೆ ನೋಡಿ. ಇದರ ಹೆಸರು ಆಲ್ಬಿನೋ ಕಾರ್ ಆಸ್ಕರ್ ಫಿಶ್ ಅಂತೆ. ಇದರ ನೇಟಿವ್ ಬಂದು Amazon River basin. Wow, super. ಈ ಫಿಶ್ ಹೆಸರು ಇಲ್ಲಿ ಹಾಕಿಲ್ಲ, ಸೊ ಗೊತ್ತಿಲ್ಲ. ಅಂಡ್ ಇಲ್ಲಿ ನೋಡಿ, ನಿಜಕ್ಕೂ ಸಖತ್ತಾಗಿದೆ. ಏನಪ್ಪಾ ಇದರ ಹೆಸರು? ಗಿಯಾಂಟ್ ಗೌರಮಿ ಅಂತೆ. ಇದ್ರ ನೇಟಿವ್ ಬಂದು ಸೌತ್ ಈಸ್ಟ್ ಏಷ್ಯಾ. ನೋಡಿ ಎಷ್ಟು ಮುದ್ದಾಗಿದೆ ಅಂತ. ನಾನು ಇಷ್ಟು ದಿನ ಹಾವು ನೋಡಿದೀನಿ, ಬಟ್ ಹಾವ್ ತರ ಇರೋ ಫಿಶ್ ನ ನೋಡಿಲ್ಲ. ಇರುತ್ತೆ ಅಂತ ಗೊತ್ತು, ವಿಡಿಯೋದಲ್ಲಿ ಅಷ್ಟೇ ನೋಡಿದ್ದೆ. ಬಟ್ ಇಲ್ಲಿ ನೋಡಿ, ಹಾವ ಮೀನಾ ಅಂತಾನೆ ಕನ್ಫ್ಯೂಷನ್ ಆಗುತ್ತೆ. ಆ ಕಡೆ ಇದ್ರ ಹೆಸರು ಈಲ್ ಫಿಶ್ ಅಂತ. ಇದು ಯುರೋಪಿಯನ್ ಈಲ್ ಅಂತ ಇಲ್ಲಿ ಬರ್ದಿದ್ದಾರೆ. ಸೇಮ್ ಹಾವು ತರಾನೇ ಇದೆ ಇದು. ಇಲ್ಲಿ ನೋಡಿ, ಹಾವುಗಳು ಯಾವ ರೀತಿ ಬಾಯಿ ಬಿಡುತ್ತಲ್ಲ ಆ ತರಾನೇ ಆ ಕಡೆ. ಮತ್ಸ್ಯಮೇಳದ ವ್ಯೂಸ್ ಅಂತೂ ಸಖತ್ತಾಗಿದೆ. ಅಕ್ವೇರಿಯಂ ಅಲ್ಲಿರೋ ಒಂದೊಂದು ಫಿಶ್ ಕೂಡ ನೋಡೋದಕ್ಕೆ ಸಖತ್ ಚೆನ್ನಾಗಿದೆ. ನೋಡ್ತಾ ಇದ್ರೆ ನೋಡ್ತಾನೇ ಇರ್ಬೇಕು ಅನ್ಸುತ್ತೆ, ಅಷ್ಟು ಚೆನ್ನಾಗಿದೆ. ನೀವು ಕೂಡ ವಿಸಿಟ್ ಮಾಡ್ಬೋದು.